ಈಗಾಗಲೇ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಪ್ರತಿಷ್ಠಿತ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು 92%ರಷ್ಟು ಫಲಿತಾಂಶವನ್ನು ಕಾಲೇಜಿಗೆ ತಂದುಕೊಟ್ಟಿದ್ದಾರೆ. ಪರೀಕ್ಷೆಗೆ 417 ವಿದ್ಯಾರ್ಥಿಗಳು ಹಾಜರಾಗಿದ್ದು, ಇದರಲ್ಲಿ ಅಫ್ಷಾ ತಹರೀನ್ ಎಂಬ ವಿದ್ಯಾರ್ಥಿ 585 ಅಂಕಗಳನ್ನು ತೇರ್ಗಡೆಯಾಗಿದ್ದು, ಕಾಲೇಜಿನ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸಿದಾಳೆ. ಉಳಿದಂತೆ ವಿದ್ಯಾರ್ಥಿಗಳಾದ ಜಯಶ್ರೀ, PS Shashank ಹತ್ವಾರ್ ಹಾಗೂ ಶಶಾಂಕ್ 584 ಅಂಕಗಳನ್ನು ಪಡೆದು ಕಾಲೇಜಿನ ಕೀರ್ತಿಯನ್ನು ತಂದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ 579 ಅಂಕಗಳನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾರೆ. ಉಳಿದಂತೆ ಹರ್ಷಿಣಿ 575, ಪ್ರಿಯಾಂಕಾ JK 574 ಅಂಕಗಳನ್ನು ಪಡೆದು ಕೀರ್ತಿಯನ್ನು ತಂದಿದ್ದರೆ, ಇನ್ನು 24 ವಿವಿಧ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಪಡೆದು ಆ ಕಾಲೇಜಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಕನ್ನಡದಲ್ಲಿ ಅಮೂಲ್ಯ ಎಂಬ ಅಮೂಲ್ಯ ಹಾಗೂ ಗಮನಶ್ರೀ ಎಂಬ ಹರಿಪ್ರಿಯ, SSN Usha, Praveena, JP Neha Reddy, GP Vamshikrishna, ಹೀಗೆ ಹಲವಾರು ವಿದ್ಯಾರ್ಥಿಗಳು 100ಕ್ಕೆ 100ರಷ್ಟು ಅಂಕವನ್ನು ತಂದುಕೊಟ್ಟಿದ್ದಾರೆ. ಮ್ಯಾಥಮೆಟಿಕ್ಸ್ ವಿಷಯದಲ್ಲಿ ಅನನ್ಯ N, Charan J, Joshna GS ಹಾಗೂ KG Shashank, Bhavani, Purnima, Samskruti Reddy, Syed Danisha Pasha, Vidya MR ಹಾಗೂ ಇವರೆಲ್ಲರೂ ಕೂಡ 100ಕ್ಕೆ 100 ಅಂಕಗಳನ್ನು ಪಡೆದು ತೇರ್ಗಡೆಯಾಗಿದ್ದಾರೆ. ಇನ್ನು ಸಂಸ್ಕೃತಿ ರೆಡ್ಡಿ ಎಂಬ ವಿದ್ಯಾರ್ಥಿನೂ ಕಂಪ್ಯೂಟರ್ ಸೈನ್ಸ್ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ಕಾಲೇಜಿನ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಚೈತನ್ಯ ಪಿ ಎಂಬ ವಿದ್ಯಾರ್ಥಿ ಅರ್ಥಶಾಸ್ತ್ರದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ಕಾಲೇಜಿಗೆ ಉತ್ತಮ ಹೆಸರನ್ನು ತಂದುಕೊಟ್ಟಿದ್ದಾಳೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿ, ಬೋಧಕ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿ ಎಲ್ಲ ಸೇರಿ ಇವತ್ತು ಶುಭವನ್ನು ಹಾರೈಸಿದರು.
ಇರುತ್ತೆ. ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ. ಈ ಕಾಲೇಜ್ಗೆ ಸೇರೋದ್ರಿಂದ ಒಳ್ಳೆ ಫ್ಯೂಚರ್ ಸಿಗುತ್ತೆ ನಮಗೆ ಅಂತ ಭಾವಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ನಾನು 584 ಮಾರ್ಕ್ಸನ್ನು ತಗೊಂಡಿದ್ದೀನಿ. ಇದಕ್ಕೆಲ್ಲ ನನ್ನ ಶಿಕ್ಷಕರು ಹಾಗೂ ಪೇರೆಂಟ್ಸ್ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಹಾಗೂ ಇಲ್ಲಿ KCET ಮತ್ತು ಬೋರ್ಡ್ಸ್ ಎಲ್ಲದಕ್ಕೂ ಒಳ್ಳೆಯ ರೀತಿಯಾದ ತರಬೇತಿಯನ್ನು ನೀಡಲಾಗುತ್ತದೆ.
2%. ಅದರಲ್ಲಿ ಸೈನ್ಸ್ ಸ್ಟೂಡೆಂಟ್ಸ್ 375 ಇದ್ದರು. ಅದರಲ್ಲಿ ಡಿಸ್ಟಿಂಕ್ಷನ್ಸ್ ಬಂದು 114, 114, first classes 207, second class 24, pass 1, ಅದು 92.5% ಬರುತ್ತೆ. ನೆಕ್ಸ್ಟು ಕಾಮರ್ಸ್ ಬಂದು 90.5% ಇದೆ. ಅದರಲ್ಲಿ ಟೋಟಲ್ ಡಿಸ್ಟಿಂಕ್ಷನ್ಸ್ ಬಂದು 10 ಬಂದಿದ್ದಾರೆ. ಸೊ ಅದಾದ ಮೇಲೆ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಬಂದು 10 ಮೆಂಬರ್ಸ್ ಬಂದಿದ್ದಾರೆ. ಕನ್ನಡ 9 ಮೆಂಬರ್ಸ್ ಬಂದಿದ್ದಾರೆ. ಬಯಾಲಜಿ 4 ಮೆಂಬರ್ಸ್ ಬಂದಿದ್ದಾರೆ. ಕೆಮಿಸ್ಟ್ರಿ 1 ಮೆಂಬರ್ ಬಂದಿದ್ದಾರೆ, 1 student. Computer science 1 student. Economics 1 student.
Out of out, 100ಕ್ಕೆ 100.
100ಕ್ಕೆ 100 ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳು. ಮತ್ತು ಟೋಟಲ್ ಇದು ಟಾಪ್ ಸ್ಕೋರರ್. ಟಾಪ್ ಸ್ಕೋರರ್ ಬಂದು ಹಫ್ಸಾ ತಹರೀನ್ ಅವರು. ಹೈಯೆಸ್ಟ್ ಮಾರ್ಕ್ಸ್ ಬಂದು 585, 585 ತಗೊಂಡು ನಮ್ಮ ಕಾಲೇಜಿಗೆ ಒಳ್ಳೆಯ ಹೆಸರನ್ನು ತಗೊಂಡು ಬಂದಿದ್ದಾರೆ. ಮತ್ತು ಶಶಾಂಕ್ ಹಟ್ವರ್ 584, Shartaj 584, Jayashree PS 584, Danish, Syed Danish 580, Mahashree YR 578, Nithya N 577, Sanskriti Reddy 576, Ruchita B 576, Charan J 576, Tanulatha Reddy 575. And in commerce, Chaitanya P 579 top scorer, Harshini G 575, Priyanka GK 574, Sudarshan GS 561 and Karthik G 551. ಇಷ್ಟು ಟಾಪರ್ಸ್.